ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗ ರಾಜ್ಯ ಕಾರ್ಯದರ್ಶಿ ವಹಾಬ್ ಕುದ್ರೋಳಿ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರಿದ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ್ರು ಹಾಗೂ ರಾಜ್ಯಸಭಾ ಸದಸ್ಯರಾದ ಜಿಸಿ ಚಂದ್ರಶೇಖರ್ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ ಕೇಕ್ ಕತ್ತರಿಸಿ ಸನ್ಮಾನಿಸಿ ಶುಭ ಹಾರೈಸಿದರು ಮನೆ ಬೆಳಕಾಗೆ ಇದ್ದನು ಜನಕಾಗೆ ಕನಸ ಕೋಟೆ ಕಟ್ಟಿದ ಅನೇಕ ಇವತ್ತು ಚಂದ್ರ ಖುಷಿ ಆ ಇವತ್ತು ಒಂದು ತಿಂಗಳಿಗಿಂತ ಮುಂಚೆ ನಮ್ಮ ಅಧ್ಯಕ್ಷರು ಒಂದು ಎಕ್ವಾಗ್ಲಿ ಕೊಟ್ಟಿದ್ರು ಕಾರ್ಯಕಾರಿಣಿ ಸಮಿತಿ ಒಂದು ಹದಿನೈದು ಜುಲೈ ನಡಿಯಲ್ಲಿ ಆ ಸಮಯದಲ್ಲಿ ನಾನು ಯಾವುದೇ ಒಂದು ಗಮನಕ್ಕೆ ತಗೊಂಡಿರ್ಲಿಲ್ಲ ಇವತ್ತು ನನ್ನ ಹುಟ್ಟು ಹಬ್ಬ ಆಗ್ತದೆ ಅಂತ ಹೇಳಿ ಅಲ್ಲ ಹುಟ್ಟು ಹಬ್ಬ ಅಂತ ಹೇಳಿ ಸೊ ಏನೇ ಇದ್ರು ಒಂದು ಪ್ರಾಮಾಣಿಕತೆಯಿಂದ ಸಿನ್ಸರಿಟಿಯಲ್ಲಿ ನಾನು ಒಂದು ಪಕ್ಷದ ನಿಷ್ಠೆ ಪಕ್ಷದ ಶಿಸ್ತು ಕಾಪಾಡುವ ನೆಲೆಯಲ್ಲಿ ಪಕ್ಷದ್ದು ರಾಜ್ಯಾಧ್ಯಕ್ಷರು ಒಂದು ಲಿಪ್ ಕೊಟ್ಟದ್ರಿಂದ ನಾನು ಇವತ್ತು ಆ ಇಲ್ಲಿಗೆ ನನ್ನ ಕಾರ್ಯಕಾರಿ ಸಮಿತಿಯ ಸಭೆಗೆ ನಾನು ಬಂದು ಹಾಜರಾಗಬೇಕಾಯಿತು ಇವತ್ತು ನಮ್ಮ ಕಾರ್ಯಕಾರಿಣಿಯಲ್ಲಿ ಅಜೆಂಡೆ ಅಂತ ಹೇಳಿದರೆ ಕಾರ್ಮಿಕ ಘಟನೆ ಘಟ ಘಟಕವನ್ನು ಬಲಪಡಿಸಬೇಕು ಅದೇ ರೀತಿ ನಮ್ಮ ಕಾರ್ಯಾಧ್ಯಕ್ಷರು ಅದೇ ರೀತಿ ಲೋಕಸಭಾ ಸದಸ್ಯರಾದಂತಹ ಜೆ ಸಿ ಚಂದ್ರಶೇಖರ್ ಅವರು ಎಲ್ಲ ವಿಷಯದ ಬಗ್ಗೆ ಮಾತಾಡಿದರು ಮತ್ತು ಇವಾಗ ನಿಗಮ ಮಂಡಳಿಯನ್ನು ಅಲ್ಲಿ ನಿಗಮ ಮಂಡಳಿಯನ್ನು ಸದಸ್ಯತ್ವವನ್ನು ಈಗ ತೆಗೆದರಿಂದ ಕಾರ್ಮಿಕ ಘಟಕದ ಸದಸ್ಯನ ಸೇರಿಸುವ ಯಾವ ಕಾರ್ಯಕರ್ತರು ಒಂದು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡಿದ್ದಾರೋ ಅವರಿಗೆ ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷದಲ್ಲಿ ಬೆಲೆ ನೆಲೆಗೊಡುತ್ತದೆ ನನ್ನ ಅಭಿಪ್ರಾಯ ಏನಂತ ಹೇಳಿದ್ರೆ ನಾವು ಏನು ಅಂತ ಹೇಳಿದ್ರೆ ಪಕ್ಷಕ್ಕಾಗಿ ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿ ನೋಡಬೇಕೇ ಹೊರತು ಪಕ್ಷ ನಮಗಾಗಿ ಏನು ಮಾಡಿದೆ ಹೇಳಿ ನೋಡುವ ನೋವು ಹಾಕುದರಲ್ಲೇ ಅಲ್ಲ ಇವತ್ತಿನ ಕಾರ್ಯ ನೀವು ಈ ಅಜೆಂಡಾದಲ್ಲಿ ಬೇರೆ ಎರಡು ಮೂರು ವಿಷಯದ ಬಗ್ಗೆ ಪ್ರಸ್ತಾಪವಾಯಿತು ನಮ್ಮ ರಾಜ್ಯಾಧ್ಯಕ್ಷರು ಈ ಬಗ್ಗೆ ಒಳ್ಳೆಯ ಒಂದು ವಿವರಣೆ ನೀಡಿದ್ರು ಭಾರಿ ಒಂದು ವಿವರಣೆ ನೀಡಿದ್ರು ಅದೇ ರೀತಿ ಇವತ್ತು ಆ ಜಿಲ್ಲಾಧ್ಯಕ್ಷರು ಮತ್ತು ಕಾರ್ಮಿಕ ಘಟಕದ ರಾಜ್ಯ ಸಮಿತಿ ಕೂಡ ಎಲ್ಲರೂ ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಿ ಹಾಜರಾಗಿದ್ದಾರೆ ಮೊಟ್ಟ ಮೊದಲನೇನಾಗಿ ಅಲ್ಹಮ್ದು ಇಲ್ಲ ಆ ಪರಮಾತ್ಮನಿಗೆ ನಾನು ಸ್ತುತಿಯನ್ನು ತೋರಿಸ್ತೇನೆ ಏನಕ್ಕೆ ಯಾಕೆಂತ ಹೇಳಿದ್ರೆ ಇವತ್ತಿನವರೆಗೆ ಆ ದೇವರು ನನಗೆ ಯಾವುದಕ್ಕೂ ಕಡಿಮೆ ಮಾಡಲಿಲ್ಲ ಅದೇ ರೀತಿ ನನ್ನ ತಂದೆ ತಾಯಿಯವರು ತಂದೆ ತಾಯಿಯವರು ಅವರಿಗೂ ನಾನು ನನ್ನ ತಂದೆ ಇದು ನನ್ನ ಹೆತ್ತ ತಂದೆ ತಾಯಿಯವರಿಗೆ ನಾನು ಎಷ್ಟು ಏನೇ ಹೇಳಿದ್ರು ಅದು ಕಡಿಮೆನೇ ಅಂತ ಹೇಳ್ತಾ ಇದ್ದೇನೆ ಇವತ್ತು ನಾನು ಈ ರೀತಿ ಬೆಳೀಲಿಕ್ಕೆ ಕಾರಣ ನನ್ನ ಒಂದು ವರ್ಚಸ್ಸು ನನ್ನ ಒಂದು ಯಾವ ರೀತಿ ನಮ್ಮ ನೆಲೆಯಲ್ಲಿ ಹೋಗ್ತದೆ ಇದಕ್ಕೆಲ್ಲ ನನ್ನ ತಂದೆ ತಾಯಿಯವರು ಕಾರಣ